ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡಬೇಕು. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಆಲ್ ಬಟನ್ ಕಡ್ಡಾಯವಾಗಿ ಒತ್ತಬೇಕು ದಯವಿಟ್ಟು. ಯಾಕಂದರೆ ನಮ್ಮ ಚಾನಲಲ್ಲಿ ಸಾವಿರಾರು ವರದಿಗಳು, ವಿಡಿಯೋಗಳು ನಾವು ಪ್ರಸಾರ ಮಾಡಲಾಗಿದೆ ಮತ್ತು ವಿಶೇಷ ಚೇತನರಿಗಾಗಿ ಹಲವಾರು ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ಈ ಒಂದು ಚಾನಲ್ ತಾವೆಲ್ಲರೂ ಸಹಕಾರ ಮಾಡಿ, ಪ್ರೋತ್ಸಾಹಿಸಿ, ಬೆನ್ನು ತಟ್ಟಿ ಮತ್ತು ಇನ್ನೊಬ್ಬ ವಿಶೇಷ ಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ತಾವು ಸಬ್ಸ್ಕ್ರೈಬ್ ಆಗಿ ಬೇರೆಯವರಿಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಚಾನಲ್ ಸಹಕರಿಸ್ಬೇಕಂತ ಕೇಳ್ಕೊಂಡು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಈ ಒಂದು ವರದಿ ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ರಾಜ್ಯದ ಆರು ಸಾವಿರ ಚಿಲ್ಲರೆ ಪುನರ್ವಸತಿ ಕಾರ್ಯಕರ್ತರ ಭವಿಷ್ಯ ಸುಮಾರು ವರ್ಷದಿಂದ ಏನೋ ಕನಸಿಟ್ಕೊಂಡು ಹೋರಾಟಗಳ ಮೂಲಕ, ಸಂಘಟನಾತ್ಮಕ ಮೂಲಕ, ಚರ್ಚೆಗಳ ಮೂಲಕ ಅನೇಕ ವಿಚಾರಗಳು ನಾವೆಲ್ಲ ಈಗಾಗಲೇ ನೋಡಿದ್ದೆವು. ಈ ಒಂದು ಕೊನೆ ಹಂತ ಎಲ್ಲರ ಎಲ್ಲರ ಮನಸ್ಸಿನಲ್ಲಿರೋದೇನೆಂದರೆ ಕೊನೆ ಹಂತಕ್ಕೆ ಎಲ್ಲರೂ ಬಂದು ತಲುಪಿದ್ದಾರೆ. ಏನಂತಂದರೆ ಈ ಹೋರಾಟಗಳ ಮೂಲಕ ಅನೇಕ ಪ್ರಯತ್ನ ಮಾಡಿದ್ರು ಮಾಡಿದರೂ ಸಹಿತ ಸರ್ಕಾರ ಪ್ರತಿ ವರ್ಷ ಹೋರಾಟವನ್ನು ಗಮನಿಸಿ ಗೌರವಧನ ಹೆಚ್ಚಳ ಮಾಡ್ತಕ್ಕಂಥ ಒಂದು ಒಂದು ನಿಯಮನ ಪಾಲಿಸ್ಕೊಂಡು ಬರ್ತಾ ಇದೆ. ಇವರ ಬೇಡಿಕೆ ಕನಿಷ್ಠ ವೇತನ ಖಾಯಮಾತಿ ಅಂತ ಅಂತಕ್ಕಂಥ ಏನು ವಿಚಾರ ಅದನ್ನು ಪೂರೈಸದೆ ಸರ್ಕಾರ ಅವರಿಗೆ ಗೌರವಧನ ಹೆಚ್ಚಳ ಮಾಡಿ ಮಾಡ್ತಾ ಸಮಾಧಾನ ಪಡಿಸಕ ಪಡಿಸಕ ಪಡಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇದು ನಾವು ನೀವೆಲ್ಲ ಕಾಣ್ತಾ ಇದ್ದೀವಿ. ಈ ಸಮಾಧಾನ ಪಟ್ಟಂಥ ವಿಶೇಷ ಚೇತನರಿಗೆ ಇದರಲ್ಲಿ ಅವರಿಗೆ ಭವಿಷ್ಯ ಕಂಡು ಬರ್ತಾ ಇಲ್ಲ. ಕಾರಣ ಏನಂದರೆ ಬರೀ ಗೌರವಧನ ಹೆಚ್ಚಳ ಮಾಡೋದ್ರಿಂದ ನಮ್ಮ ಭವಿಷ್ಯ ಮುಂದಿನ ಭವಿಷ್ಯ ಆಗಲ್ಲ. ಯಾಕಂದ್ರೆ ಈ ಒಂದು ಪುನರ್ವಸತಿ ಯೋಜನೆಯಲ್ಲಿ ಬಂದಾಗ ಎಲ್ಲರೂ ಅನೇಕ ಕಾರ್ಯಕರ್ತರು ಮದುವೆ ಆಗದೇ ಎಲ್ಲರೂ ಬ್ಯಾಚುಲರ್ ಆಗಿದ್ದರು. ಆಗ ಯಾವುದೂ ಜಂಜಾಟ ಇರಲಿಲ್ಲ. ಈಗ ಮದುವೆಯಾಗಿ ಮಕ್ಕಳಾಗಿ ಮಕ್ಕಳ ಭವಿಷ್ಯ ಎಲ್ಲರ ಕಣ್ಮುಂದೆ ಬರ್ತಾ ಇರೋದ್ರಿಂದ ಮುಂದೆ ಏನಾದರೂ ಒಂದು ಒಳ್ಳೆಯದಾಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಎಲ್ಲರೂ ತಮ್ಮ ತಮ್ಮ ಆಲೋಚನೆ ಪ್ರಕಾರ ವಿಚಾರ ಮಾಡಿ ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಇದ್ದಾರೆ. ಆ ಹೊಸ ಹೊಸ ದಾರಿ ಹುಡುಕುವಂಥ ಚರ್ಚೆ ಈಗಾಗಲೇ ನಾವು ಎಲ್ಲ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ, ಹೀಗೆ ಹಲವು ಹತ್ತು ಹಲವಾರು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸ್ತಾ ಬರ್ತಾ ಇದೆ ಚಾನಲ್. ಆದರೆ ಕೊನೆಯದಾಗಿ ಇಂದು ಅಂದರೆ ಇವತ್ತು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಹುಬ್ಬಳ್ಳಿಯಲ್ಲಿ ಒಂದು ಸ ಸಭೆ ಕರೆದಿದ್ದಾರೆ. ಆ ಸಭೆಯನ್ನು ಈಗಾಗಲೇ ನಾವೆಲ್ಲ ಗಮನಿಸಿದೆವು. ಈ ಸಭೆ ಇವತ್ತೇ ಇದ್ದರೂ ಸಹಿತ ಈ ವಿಚಾರ ತಮ್ಮ ಜೊತೆಗೆ ಯಾಕೆ ಹಂಚ್ಕೋತಾ ಇದ್ದೀನಿ ಅಂದರೆ, ಈ ಒಂದು ನಿರ್ಧಾರದಿಂದ ಅಂದರೆ ಡಾಕ್ಟರ್ ಕೆ ಎಸ್ ಶರ್ಮಾ ಸಾಹೇಬರು ಏನು ತಮಗೆಲ್ಲ ಒಳ್ಳೇದು ಮಾಡ್ಬೇಕಂತ ಏನು ಸಭೆ ಕರೆದಾರ, ತಾವೆಲ್ಲರೂ ಒಟ್ಟಾಗಿ ಈ ಶರ್ಮಾ ಸಾಹೇಬರ ಈ ಒಂದು ಸಭೆಗೆ ಹಾಜರಾಗೋದ್ರ ಜೊತೆಗೆ ಇವರು ಹೇಳುವಂಥ ಪ್ರತಿಯೊಂದು ವಿಚಾರಗಳನ್ನು ತಮ್ಮ ಲಕ್ಷ್ಯದಲ್ಲಿಟ್ಟುಕೊಂಡು ಅವ್ರು ಏನು ಕೇಳ್ತಾರೋ ದಾಖಲೆಗಳನ್ನೆಲ್ಲ ಎಲ್ಲ ಕೊಟ್ಟು ತಮ್ಮ ಭವಿಷ್ಯ ನಿರ್ಧರಿಸಿಕೊಂಡ್ರೆ ಮುಂದಿನ ದಿನ ನಿಜವಾಗಲೂ ಭವಿಷ್ಯ ನಿರ್ ನಿರ್ಧಾರ ಆಗ್ತದೆ. ಅದಕ್ಕೆ ಇವತ್ತು ನಾವು ಸಾಮಾಜಿಕ ಜಾಲತಾಣದಲ್ಲಿ ಆ ಒಂದು ಸಭೆಗೆ ಹೋಗ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ಗಮನಿಸಿ ಅವರು ಹೇಳಿದಂಥ ವಿಷಯ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಈ ಮೊದಲು ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ನೌಕರ ಮಹಾಮಂಡಲದ ವಿಶ್ವ ಶ್ರಮ ಚೇತನದ ಆವರಣದಲ್ಲಿಯ ಕುವಲವ ಕುಟೀರದಲ್ಲಿ ಸಮಾವೇಶಗೊಂಡು ಅಂಗವಿಕಲರ ರಾಜ್ಯ ಮಟ್ಟದ ಸಂಘಟನೆಯನ್ನು ಬಲಪಡಿಸುವ ಬಗ್ಗೆ ಮಹಾಮಂಡಲದ ಅಧ್ಯಕ್ಷರಾದ ನನ್ನೊಡನೆ ಚರ್ಚಿಸಿದರು. ಇವರ ಅಭಿಪ್ರಾಯದಂತೆ ರಾಜ್ಯ ಮಟ್ಟದ ಅಂಗವಿಕಲರ ಪ್ರತಿನಿಧಿಗಳು ಒಂದು ಸಭೆಯನ್ನು ಇದೇ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹುಬ್ಬಳ್ಳಿಯ ಗೋಕುಲ ರಸ್ತೆಯ ವಿಶ್ವಶ್ರಮ ಚೇತನದಲ್ಲಿಯ ಶರ್ಮಾ ಭವನದಲ್ಲಿ ಸಭೆಯನ್ನು ಮಹಾಮಂಡಲದ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕರೆಯುವಂತೆ ನಿರ್ಧರಿಸಿ ನಿರ್ಧರಿಸಿದರು. ಈ ಸಭೆಗೆ ರಾಜ್ಯದ ಅಂಗವಿಕಲ ಚೇತನ ಬಂಧು ಭಗಿನಿಯರೆಲ್ಲರೂ ಆಮಂತ್ರಣ ಇದ್ದು ತಾವೆಲ್ಲರೂ ಈ ಸಭೆಗೆ ಆಗಮಿಸಬೇಕೆಂತೇಳಿ ಶರ್ಮಾ ಸಾಹೇಬರು ಈಗಾಗಲೇ ಸುಮಾರು ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪತ್ರ ಬರೆದಿದ್ದರು. ಆ ಪತ್ರದಂತೆ ರಾಜ್ಯಾದ್ಯಂತ ಎಲ್ಲರೂ ಸಭೆ ಸೇರಿಸ್ತಾ ಇದ್ರಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಹೋರಾಟದ ಮೂಲಕ ಈ ಸುಮಾರು ಹದಿನೈದು ಹದಿನಾರು ವರ್ಷ ಎಲ್ಲರೂ ಪ್ರಯತ್ನ ಮಾಡಿದ್ರಿ. ಇದೊಂದು ಮಾರ್ಗದ ಮೂಲಕ ಎಲ್ಲರೂ ಪ್ರಯತ್ನ ಮಾಡಿದ್ರೆ, ಕಾನೂನಾತ್ಮಕ ಹೋರಾಟ ಮಾಡಿದ್ರೆ ಏನಾದರೂ ಭವಿಷ್ಯ ಆಗ್ಬೋದು ಅಂತ ಕನಸಿಟ್ಟುಕೊಂಡ್ರಿ. ಅದಕ್ಕಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಕಾನೂನಾತ್ಮಕ ಹೋರಾಟ ಯಶಸ್ವಿಯಾಗಲಿ. ತಾವೆಲ್ಲರೂ ತೆಗೆದುಕೊಂಡ ನಿಯ ನಿರ್ಧಾರ ಇವತ್ತಿನ ನಿರ್ಧಾರ ಒಳ್ಳೆಯ ನಿರ್ಧಾರ ಆಗಿದೆ. ತಾವೆಲ್ಲರೂ ಕೈ ಜೋಡಿಸಿ ಪ್ರತಿಯೊಂದು ಸಂಘಟಕರು, ಕಾರ್ಯಕರ್ತರು, ಪುನರ್ವಸತಿ ಕಾರ್ಯಕರ್ತರು ಕೈ ಜೋಡಿಸಿ ಶರ್ಮಾ ಸಾಹೇಬರು ಹೇಳ್ತಕ್ಕಂಥ ದಾಖಲೆಗಳೆಲ್ಲರೂ ತಾವು ಅಲ್ಲಿ ಸಲ್ಲಿಸಿದರೆ ಮುಂದಿನ ದಿನ ತಮ್ಮ ಭವಿಷ್ಯ ನಿರ್ಮಾಣ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದಕ್ಕಾಗಿ ಈ ಒಂದು ವಿಚಾರ ತಿಳಿದು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗ ತಮಗೆಲ್ಲರಿಗೂ ಶುಭ ಕೋರಿ, ಈ ಸಭೆ ಯಶಸ್ವಿಯಾಗಲಿ, ತಮ್ಮ ಭವಿಷ್ಯ ಒಳ್ಳೆಯದಾಗಲಿ, ತಮ್ಮ ಭವಿಷ್ಯ ನಿರ್ಧಾರ ಆಗಲಿ, ತಮ್ಮ ಏನು ಕನಸದ ಕನಸು ಈಡೇರಲಿ ಅಂಥೇಳಿ ಶುಭ ಹಾರೈಸುವುದರ ಜೊತೆಗೆ ತಮಗೆಲ್ಲರಿಗೂ ಯಶಸ್ವಿಯಾಗಲಿ, ತಾವೆಲ್ಲರೂ ಒಳ್ಳೆಯ ಒಳ್ಳೆಯ ನಿರ್ಧಾರಕ್ಕೆ ಬಂದಿದ್ದೀರಿ ಅಂತಕ್ಕಂಥ ವಿಚಾರ ಬಂದು ಈ ಒಂದು ವರದಿ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ದೇಹದಲ್ಲಿ.